ಹೇಳ್ರಿವ.
ಮಾತ ಹೆಂಗ ಬರ್ತದ?
ಹೆಂಗ ಬರ್ತಾವ?
ಕೋಳಿ ರುಚಿ ಕಂಡವನು ಹೋಳಿಗೆ ಎಂದು ತಿನ್ನಲಾರ.
ಕೋಳಿ ರುಚಿ ಕಂಡವನು ಹೋಳಿಗೆ ಎಂದು ತಿನ್ನಲಾರ.
ಹಂಗ ಸರ್ವ ಜನಕರ ದುಡ್ಡ ತಿಂದವನು ತಾನೆಂದು ದುಡಿದು ತಿನ್ನಲಾರ ಅಂತ ಹೇಳ್ತಾನ ಜ್ಞಾನಿ ಮಾತ.
ಹೌದೌದು ಹೌದೌದು ಹೇಳ್ತಾರೆ ಅವ. ಇದ್ರೆ ಯಾಕೆ ಹೇಳಿದ್ರು?
ಅಣ್ಣ ಇದೇ ಯಾಕ ಮಾತು ಹೇಳ್ಬೇಕಪ್ಪ ಅಂತ ಕೇಳಿದ್ರ, ದಿನ ಪ್ರತಿ ಕೋಳಿ ತಿನ್ನೋನ ಮುಂದ ಒಂದು ದಿವಸ ಹೋಳಿಗೆ ಮಾಡಿಟ್ಟಪ್ಪ ಅಂತಂದ್ರ ಹೋಳಿಗೆ ತಿತ್ತಾನೇನವ?
ಯಾಕ್ರಿವ? ಹಾ ತಿನ್ನಲ್ಲ ಮಾವ, ಕೋಳಿ ಬೇಕು ಅಂತಾನೆ ಮಾವ.
ಕೋಳಿನೇ ಬೇಕಂತಾನ. ಹಂಗ ಕರೆ ಅವಂಗ ಕೋಳಿ ರುಚಿ ಅಟ್ಟೆ ಖಂಡನ ಕರೆ, ಹೋಳಿ ಹೋಳಿಗೆ ರುಚಿ ಅವನಿಗೆ ಗೊತ್ತಿಲ್ಲ.
ಹಾ ಹೌದೌದು ಹೌದು.
ಇನ್ನ ಸರ್ವ ಜನಕರ ದುಡ್ಡು ತಿನ್ನವನ್ ತಿಂದವನು ತಾನೆಂದು ದುಡಿದು ತಿನ್ನಲಾರ ಅಂದ್ರ
ಹಾ ಇದೇ ಹಂಗೆವ ಮಾತಾ?
ತಮ್ಮ ಮತ್ತೊಬ್ರ ಕಿಶೆ ಹೊಡೆದು ಮತ್ತೊಬ್ರು ತಲಿ ಮೇಲೆ ಕೈ ಇಟ್ಟು ತಿನ್ನವಿದ್ದಪ್ಪ ಅಂತಂದ್ರ ನಾ ದುಡ್ದು ತಿನ್ಬೇಕನ್ನೋದು ಅವನ ತಲಿ ಒಳಗೆ ಬರುದಿಲ್ಲ ಅಂತ ಹೇಳ್ತಾರ.
ಹೌದು ಹೌದು ಬರಲ್ಲ ಬರಲ್ಲವ, ಅದು ಏನ್ ಪುಕ್ಕಟ ತಿನ್ಕೋತ ಬಂದಿರ್ತಾನಲ್ಲ, ದುಡಿದ್ ಬೆವರು ಸುರ್ಸಿ ದುಡಿದಿರಂಗಿಲ್ಲ, ಅವ್ನು ತಿನ್ಕೋತ ಬಂದಿರಂಗಿಲ್ಲ.
ಹೌದು ತಮ್ಮ, ಯಾವ ನಡೆದಾಡೋ ದೇವರು ಕಣ್ಣಿಗೆ ಕಾಣೋ ದೇವರು ಈ ಸದ್ಯಕ್ಕಾಗಲಿ ಹೋಗಿರ್ತಕ್ಕಂಥವ್ರು.
ಹೌದು. ಹಾ ಹೇಳವ. ಯಾರೇ?
ಯಾವ ಬಿಜಾಪುರದೊಳಗೆ ಸಿದ್ದೇಶ್ವರ ಅಪ್ಪಾಜಿಯವರು ಅವರ ಅಂಗಿಗೆ ಕಿಸೆ ಸಹಿತ ಇದ್ದಿದ್ದಿಲ್ಲ.
ಹೌದು ಹೌದು. ಕಿಸೆ ಇಲ್ಲಾರ್ದಂಗೆ ಹೊಲಿಸಿದ್ರು ಅವರು.
ಇದು ಅವ್ರು ಮಾಡಿರ್ತಕ್ಕಂಥ ಬದುಕದ.
ಹೌದು ಹೌದವ್ವ.
ಈ ಸದ್ ನಾವು ನೀವು ಎಲ್ಲಾರು ಬದುಕು ಮಾಡ್ಲಕತ್ತಿದ ನಮ್ಮದ್ ಹೆಂಗದ?
ನಮ್ದು ನಾಲ್ಕನಾಲ್ಕು ಕಿಸೆ ಮಾಡ್ಕೊಂಬರಾಕತ್ತೀವವ್ವ.
ನಮ್ಮ ನಾಲ್ಕ ನಾಲ್ಕು ಕಿಸೆ ಆದ್ರೂ ಮತ್ತೊಬ್ರ ಕಿಸೆದಾಗ ಕೈ ಹೊಂಟ ನಮ್ಮ.
ಹೌದು ಹೌದು.
ಈಗ ಇದು ನಮ್ಮ ಬದುಕದ ಇದು.
ಇದು ನಮ್ ಬದುಕದ.
ಯಾಕಪ್ಪ ಅಂತ ಕೇಳಿದ್ರ ತಿಳಿಬೇಕಾಗ್ಯದ ಇಲ್ಲಿ ಒಂದು ಮಾತನ್ನ.
ಯಾಕ್ರಿವ? ಹೆಂಗವ?
ಇರಿಬಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಿರುಗಿ ತಿರುಗಿ
ಹೌದು ಹೌದು. ಕೊನೆಯದಾಗಿ
ಈ ಮಾನವ ಜನ್ಮಕ್ಕೆ ಬಂದಿದೆಯಪ್ಪ ಅಂತಂದ್ರೆ ಶ್ರೇಷ್ಠ ಜನ್ಮ ಇದು.
ಹೌದೌದು, ಶ್ರೇಷ್ಠ ಜನ್ಮಕ್ಕೆ ಬಂದವ ಅಂದ್ರೆ ಏನ್ ಮಾಡ್ಬೇಕವ್ವ?
ನಾವು ಅರು ಹಿಡಿದು ನಡಿಬೇಕಯ್ಯ.
ಹೌದು ಹೌದು, ಅರಿವು ಹಿಡಿದು ನಡಿಬೇಕಾಗ್ಯದ.
ಹೌದಿಲ್ಲ?
ಹೌದು
ಅದಕ್ಕೆ ಇರ್ಲಿ, ನಾ ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್ರಿ.
ಹೋದ ಪಳೆದೊಳಗ ಸರ್ಜಡಿ ಕಲಾವಂತರು ಏನೇನ ಮಾತಾಡಿದ್ರು ಏನೇನ ಹಾಡಿದ್ರು ಅಂತಕ್ಕಂಥದ್ದು ಈಗಾಗ್ಲೇ ನಿಮ್ಗೆಲ್ಲಾರಿಗೆ ಗೊತ್ತದ.
ಹೌದು ಹೌದು ಹೌದು, ಕೋಣದವ.
ಒಂದು ಮಾತು ಹೇಳಿದ್ರ ಅವರು ನೀವೆಲ್ಲಾರು ಕೇಳಿರಿ.
ಹೌದು, ಏನ್ ಹೇಳಿದ್ರವ್ವ?
ಏನ್ ಹೇಳ್ತಾರ ಅವರು ಭೂತಾಳ್ ಮಸ್ತರವರು?
ಹಾ ಯಾನ್ ಹೇಳಿದ್ರು?
ಹೆಣ್ಮಕ್ಳು ಹಾಡೋ ಹಾಡ ಹೆಣ್ಮಕ್ಳೇ ಹಾಡಬೇಕು, ಗಣ ಮಕ್ಳು ಹಾಡೋ ಹಾಡ ಗಣ ಮಕ್ಳೇ ಹಾಡಬೇಕು.
ಹೌದು ಅಂತ ಹೇಳಿದ್ರವ್ವ ಅವರು.
ನಾ ಭೂತಾಳ್ ಮಸ್ತರವ್ರಿಗೆ ಒಂದು ಮಾತು ಕೇಳ್ತೀನಿ.
ಏನತ್ರಿವ?
ಹೆಣ್ಮಕ್ಳು ಹಾಡ ಹೆಣ್ಮಕ್ಳು ಹಾಡ್ತೇವು ಬರಬರಿ ಅದ.
ಹೌದು,
ನೀವು ಗಣಮಕ್ಳು ಹೆಣ್ಮಕ್ಳ ಮ್ಯಾಗ ಯಾಕೆ ಹಾಡ್ತೀರಿ? ಗಣಮಕ್ಳು ನಿಮ್ಮ ಮೇಲೆ ನೀವು ಹಾಡ್ಕೋಬೇಕಾಗಿತ್ತಲ್ಲ.
ನಿಮ್ಮೆಲ್ಲ ನೀವು ಹಾಡ್ಕೊಂಡ್ಬಿಡ್ಲ, ಮತ್ತೆ ಹೆಣ್ಮಕ್ಳ ಮೇಲೆ ಯಾಕೆ ಹಾಡ್ತ್ರಿ?
ಇರ್ಲಿ ತಮ್ಮ, ಇನ್ನು ಹೆಂಗಪ್ಪ ಅಂತ ಕೇಳಿದ್ರ ತಳಕುತ್ತಾರ ಹೇಳಿದ್ರ ಅವರು.
ಹೇಳ್ರಿವ. ಹೆಂಗ್ರಿವ? ಯಾನ್ ಹೇಳಿದ್ರು ತಳಕ್ ಕೂತವ್ರು?
ಆ ಗಣಮಕ್ಕಳಾದಂಗ ಹೆಣ್ಮಕ್ಳಾಗುದಿಲ್ಲ, ಗಣಮಕ್ಳ ಕೆಲಸ ಹೆಣ್ಮಕ್ಳಿಗೆ ಬರುದಿಲ್ಲ.
ಏನು ಅವ್ ತಳಕ್ ಕೂತ್ ಭೀಮು ಅಣ್ಣ ಅಂತಂದ್ರಿ ಅವ.
ಯಾರಂದ್ರ ಇದು ಭೀಮು ಅಣ್ಣ. ಯಾಕಪ್ಪ ಅದಕ್ಕೆ ಕೇಳಿದ್ರ ಅವನಿಗೊಂದು ಮಾತು ಹೇಳೋದ,
ಯಾನ್ ಹೇಳ್ಬೇಕಂತ ಮಾಡಿರಿ?
ಗಣಮಕ್ಕಳದಾಗ ಭೀಮು ಅಣ್ಣ ನೀನ ಬಾಳ ಹಿಂದಂದ್ರ ಬಾಳ ಹಿಂದ ಅದಿ ನೀನ.
ಹೌದೌದು, ಇನ್ನ ಬಾಳ ಹಿಂದೆ ಉಳ್ದಾನವ.
ಯಾಕ ನೀ ಹಿಂದ ಉಳಿಬೇಕಾಗೈತಪ್ಪ ಅಂತಂದ್ರ ನಿನ್ನ ತಲಿ ಒಳಗ ಬರೇ ನಮ್ಮ ವೈನಿ ಗುಂಗದ.
ವೈನಿ ಗೊಂಗದ ಮತ್ ಕ್ವಾರ್ಟರ್ ಕುಡಿತಾನ. ನೀ ಕ್ವಾರ್ಟರ್ ಕುಡಿದ ಅಂದ್ರ ಹಾಡ ಬರ್ದಾರ ಕೇಳಿಲು, ಗಂಡ ಬಾರಿಗೆ ಹೆಂತ ಟೂರಿಗೆ ಅಂತೇಳಿ ಹಂಗಾಗ್ತದೋ.
ಇರ್ಲಿ ಭೀಮ ಅಣ್ಣಾರ ಅಂದ್ರ ಅವರು ಗಣಮಕ್ಳ ಕೆಲಸ ಹೆಣ್ಮಕ್ಳಿಗೆ ಬರುದಿಲ್ಲ ತನ್ನ.
ಹಾ, ಏನ್ ಹೇಳಿದ್ರವ? ಹಾ,
ನೀನ ವೈನಿ ಗುಂಗನಿಂದ ಹೊರಗೆ ಬಂದಿಲ್ಲ ನೀ, ಅದಕ್ಕೆ ಹೆಣ್ಮಕ್ಳಿಗೆ ಧಗದ ಬರ್ಲತ್ತ ಹೇಳಿ ನೀ ತಿಳಿದು ಬಿಟ್ಟಿದಿ.
ಹೌದು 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 ಹೌದು.
ಖರೆ ಯಾವ ಯಾರಪ್ಪ ಅಂತ ಕೇಳಿದ್ರ ಯಾವ ಒನಕೆ ಒಬ್ಬವದು ಇವ್ರ ಕಚ್ಚಿ ಹಾಕಿ ಹೆಂಗಪ್ಪ ಅಂತ ಕೇಳಿದ್ರ ಈ ಭೂಮಿ ತಲಿ ಮೇಲೆ ಹೆಸರು ಉಳಿಸಿ ಹೋಗ್ಯಾರ ಅವ್ರು.
ಹಾ, ಯಾರವ? ಹೌದು ಹೌದು. ಹೆಸರು ಉಳಿಸಿಗ್ಯಾರ ಕಿತ್ತೂರು ರಾಣಿ ಚೆನ್ನಮ್ಮ ಕತ್ತಿ ಹಿಡಿದು.
ಮತ್ ಇವ್ರು ಹೆಣ್ಮಕ್ಳ ಅಲ್ಲಿ ಇವ್ರು ಗಣಮಕ್ಳದ್ ಮಾಡಿದ್ದೆ ಮಾಡ್ಯಾರಲ್ಲ ಮತ್ ಇವ್ರು
ಸಂಗೊಳ್ಳಿ ರಾಯಣ್ಣ ಹೆಂಗ್ ಮಾಡ್ತಾನ ಅಕ್ಕಿ ಹಂಗ ಮಾಡ್ಯದಳು.
ಇದು ಅನ್ನ. ಅದಕ್ಕೆ ಏನ್ ಹೇಳ್ತೀನ, ವೈನಿ ಗುಂಗಿನ ಬಿಟ್ಟಿಲ್ಲ ಅವನಿಗೆ.
ಇವ ಅದೇ ಗೊಂಬಿನಾಗದ ನಂದಂಗಾಯ್ತು.
ಇರ್ಲಿ ಅಣ್ಣ, ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ ಯಾವ ಸೌದತ್ತಿ ಎಲ್ಲಮ್ಮ
ಹಾ, ಹೆಂಗ್ರಿವ? ಹೌದಾ, ಇಲ್ಲ ಐತ್ ನೋಡು ಪೇಚ.
ಇರ್ಲಿ, ಯಾವ ಸೌದತ್ತಿ ಎಲ್ಲಮ್ಮ ನಾನ ಅನ್ನೋ ಗಂಡಸರಿಗೆ ಬಿಟ್ಟಿಲ್ಲಕಿ, ಸೀರೆ ಉಡಿಸಿ ಬಿಟ್ಟಾಳ.
ಹಾ, ಹೌದು ಹೌದು. ಹಾ,
ಮತ್ತ ಗೆಜ್ಜೆ ಖರ್ಚು ತಕ್ಕತೈ
ಕುಣಿಶಾಳ ಕೊಡ ವರ್ಷಾಳ ಮೇಲಾಗಿ
ಇವು ಎಲ್ಲ ಯಾರು ಇವು?
ಹೆಣ್ಮಕ್ಳುನಲ್ಲ
ಮುಂದೆ ನೀವ್ಯಾಕೆ ಕೊಟ್ರಿಪ್ಪ?
ಸೀರೆ ಹಾಕೊಟ್ರಿ ಹೇಳ್ತಾರೆ ಮುಂದಿನ ಸಂದಿಗೆ ಸರ್ ಶನಿವಾರದವರು.
ಹಂಗ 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 ಇರುದಿಲ್ಲ ಭೀಮು ಅಣ್ಣದು,
ಹೌದೌದು.
ಹೌದಿಲ್ಲ?
ಹಾ,
ಅದಕ್ಕ ಇರ್ಲಿ. ಇನ್ನ ಹೆಂಗಪ್ಪ ಅಂತ ಕೇಳಿದ್ರ ಸರ್ ಅವರು ನಮಗೊಂದು ಪ್ರಶ್ನೆ ಮಾಡ್ಯಾರ.
ಹೆಂಗ್ರಿವ? ಏನತ್ತ ಮಾಡ್ಯಾರಿವ?
ಭೂತಾಳ ಮಾಸ್ತರ್ ಅವರು, ಶರಣು ಸರ್ ಅವ್ರದ್ದು ಮಾರ್ಗ ಮುಗಿಯನ
ಹೌದು ಹೌದು. ಅವ್ರದ್ದು ಬೇರೆ ಅದ ಪಳೆರಿ ಇದು.
ಏನಾಗ್ಯದ್ರಿ? ಹೌದ್ರಿ, ಹಾ ಬರ್ರಿ ಬರ್ರಿ.
ಅಣಕ ಚಾರ ತಗೊಂಬರ್ಲ
ತರತ್ತದ ದೇವ್ರ ಪ್ರಸಾದತ್ತ, ಇನ್ನು ಉಪ್ಪಿನ ಮ್ಯಾಗ ಹಚ್ಕೊಳ್ಳೋದ ಗಂಡಂದತ್ತ,
ದೇವ್ರ ಪ್ರಸಾದತ್ತ. ಹೌದು ಹೌದು. ಕುಂಕುಮ ಗಂಡಂದ್ ಗುಂಡು ಹಚ್ಕೋತಾರತ್ತ.
ಆ ಏನು ಬೇತಲ್ಯಾಗ ಹಚ್ಕೊಳ್ಳೋದು ಇದು ಎಲ್ಲಿದು ಅಂತ ಕೇಳ್ತಾರ ಅವ್ರು.
ಹೌದು ಹೌದು.
ಸರ್ ಅವ್ರ ನೀ ಯೂಟ್ಯೂಬ್ ಅಂದ ನನಗೆ ಮಾತಾಡಕ್ ಹೋಗ್ಬೇಡ್ರಿ.
ಹಾ,
ಇರ್ಲಿ, ಹೆಂಗಪ್ಪ ಅದೇ ಕೇಳಿದ್ರ ಭೇತಾಲಿ ಅಂದ್ರ ಕುಂಕುಮ ಯಾರ್ದು ಅಂತ ಕೇಳ್ತಾರ ಅವ್ರು.
ಹೆಂಗ್ರಿವ? ಹೌದು ಹೌದು.
ಇದು ಉತ್ತರ ಆಮೇಲೆ ಹೇಳ್ತೀನಿ. ಭೂತಾಳ ಮಾಸ್ತರಿಗೆ ಒಂದು ಮಾತು ಕೇಳ್ತೀನಿ ನಾ.
ಏನ್ ಕೇಳ್ಬೇಕಂತ ಮಾಡಿರಿ?
ನೀವು ಗಣಮಕ್ಕಳು ಗೋಟ ನಾಮ ಹೊಡ್ಕೋತೀರಿ ಕುಂಕುಮ, ಇದಕ್ಕ ಯಾವ ಗಂಡ?
ಹಾ, ಇದಕ್ಕೆ ಯಾವ ಮಾಮ ಅಂತ ಹೇಳ್ತೀರಿ. ಸರಿ, ಅದು
ಅಲ್ಲ, ಅದನ್ನ ಇಟ್ಟಾರ ಯಾರು ನಿಮಗ? ಅದಕ್ಕೊಬ್ಬ ಬೇಕಲ್ಲ ಹಿಂದ ಗಂಡ.
ಹಚ್ಕೋ ಅಂತೇಳಿ ನಾಮ ಯಾರ ಇಟ್ಟಾರೇನು?
ಗೋಟ ನೀವು ಕುಂಕುಮ ಹಚ್ತೀರ ಅಂದ್ರ ಅದಕ್ಕ ಗಂಡ ಯಾರು? ನಿಮಗ ಆ ಮುತ್ತೈತನ ಯಾರು ಕೊಟ್ರು?
ಹೌದು ಹೌದು, ಹೇಳ್ತಾರ ಹೇಳ್ತಾರೆ ಹೇಳ್ತಾರೆ ಭಾಳ.
ಭೂತಾಳ ಮಾಸ್ತರ್ ಅವ್ರು ಹೇಳ್ಬೇಕು ನೀವು. ಆಮೇಲೆ ಬೆತ್ತಲ್ಯಾಗ ಹಚ್ಕೊಳ್ಳೋದು, ಇಲ್ಲಿ ಕಿವಿಗೆಡ್ಡೆಗ್ ಹಚ್ಕೊಳ್ಳೋದು ಹೇಳ್ತೀನಿ ಎಲ್ಲ ನಿಮಗ.
ಹೌದು
ಹೇರ್ ಸರ್ ಅವ್ರು ಬೆತ್ತಲ್ಯಾಗ ಹಟ್ಟ ಹಚ್ಕೋದು ಅಟ್ಟೆ ನೋಡಿದ್ರ ಕಾಣಿಸ್ತದ ಅವ್ರ ಮನ್ಯಾಗ.
ಹೌದು ಹೌದು,
ಹಚ್ತಾರ ಗಲ್ಲಕ್ಕೂ ನೋಡಿಲ್ಲ ಅಷ್ಟೇ ಅವ್ರು. ಗಲ್ಲಕ್ ಹಚ್ತಾರ, ತಾಳಿಗೆ ಹಚ್ಕೋತಾರ, ಮತ್ತ ಕೈಗಿರ್ತಕ್ಕಂತ ಬಳಿಗಳಿಗೆ ಕುಂಕುಮ ಮತ್ತು ಬಂಡಾರ ಅಂತ ಹೇಳಿ ಹಚ್ಕೋತಾರ.
ಹಚ್ಕೋತಾರವ ಹಚ್ಕೋತಾರ.
ಇದು ಎಲ್ಲಾ ಬಿಟ್ಟು ಬೇತಲಿಂದ ಕೇಳ್ಯಾರ ಅವ್ರು. ಅದು ಒಂದ ಕಂಡದವ್ರಿಗೆ.
ಅದು ನೆತ್ತಾಗಿರ್ತೈತಲ್ರಿ, ಅದಕ್ಕೆ ಡೈರೆಕ್ಟರ್ ಫೋಕಸ್ ಅದ್ರ ಅದ್ರಾಗ.
ಆ ಮತ್ತ ಬಳಿಗೆ ತಾಳಿಗೆ ಹಚ್ಕೋತಾರ, ಹಚ್ಕೋತೀರಿಲ್ಲ ಮತ್ತೆ ನೀವು? ಹಾ,
ಇನ್ನ ಕುಳ್ದದ್ದು ಯಾಕೆ ಕೇಳಿಲ್ಲ ಅಂತೇಳಿ ನಮ್ಗೆ ಇದದ.
ಇಲ್ಲ ಅದು ಒಂದ ಹಾಕಿದ್ರಿ ಇವು ಎಲ್ಲಾನು ಕೇಳ್ಬೇಕಿತ್ತಲ್ಲ.
ಹಾ
ನೀವು ಏನು ಉದ್ದಕ್ಕ ನಾವ ಬಡಕ್ ಬಡ್ಕೋತೀರ ನೋಡು, ಅದಕ್ಕ ಗಂಡ ಯಾವ ಬುತ್ತಳ ಮಾಸ್ತರ್ಗೆ ಇದೊಂದು ನಮ್ಮದು ಪ್ರಶ್ನೆ.
ಹೌದು,
ಇನ್ನ ನಾವೊಂದ್ ಅವ್ರಿಗೆ ಬುತ್ತಳ ಮಾಸ್ತರ್ ಕೇಳಬೇಡ್ರಿ, ಕೇಳ್ರಿ ಇರ್ಲಿ. ಅವ್ರ ನಮ್ಮ ಕುಂಕುಮದ ಕೇಳಾರಂದ್ರ ನಾವೊಂದ್ ಅವ್ರಿಗೆ ಕೇಳೋದದ.
ಕೇಳ್ರಿ ಅವ ಕೇಳ್ರಿ, ಯಾಕಲ್ದು. ಹ್ಞೂ ಹೇಳ್ತೇವಪ್ಪ, ನಾವು ಕೇಳಿದ್ದು ಅವ್ರಿಗೆ ಬರ್ಲಿಕ್ಕಂದ್ರ ನಾವು ಹೇಳ್ಬೇಕು.
ಏನ್ರಿ ಅದ? ಹ್ಞೂ ಹ್ಞೂ ರೀ ತಮ್ಮ, ಸೊನ್ನದ ಶರ್ಮ ಸರಿಗೆ ಅಲ್ಲಿದು ಪ್ರಶ್ನೆ.
ಇದು ಇತ್ತಾಗ ಭೂತಾಳ ಸರಿಗೆ.
ಬ್ಯಾತಲಿಂದ ಏನು ಕೇಳ್ಯಾರಲ್ಲ ಅವ್ರಿಗಿದು.
ಹೌದು ಹೌದು.
ಇವ್ರಿಗೇನು ಕೇಳೋದದ ಪ್ರಶ್ನೆ?
ಏನ್ರಿ ಇವ
ಸ್ವಲ್ಪ ಗಪ್ಪಾಗ್ರಿ, ನೆನಪಾರ್ತದ ಮತ್ತ. ಅವ್ರಿಗೆ ಏನು ಪ್ರಶ್ನೆ ಕೇಳೋದದ?
ಏನ್ ಕೇಳ್ಬೇಕಂತ ಮಾಡಿರಿವ?
ಮೂರು ಸಂಜಿಲೆ ಮದುವೆಯಾಗಿ
ಮೂರು ಸಂಜೆಲೆ ಮದುವೆ ಆಗಿ.
ರಾತ್ರಿ ಗಂಡ ಹೆಂಡತಿ ಕೂಡಿ ಹೊತ್ತು ಹೊಂಡದ್ರಾಗ ಅಂದ್ರ ಸೂರ್ಯ ಹೊಂಡದ್ರಾಗ ಒಂದು ಮಗುವಿಗೆ ಜನ್ಮ ಕೊಟ್ಟಾರ.
ಹೌದು. ಹಾ,
ಆ ಮಗುವಿನ ಹೆಸರೇನ, ತಾಯಿ ತಂದೆ ಹೆಸರೇನು,
ಹೊತ್ತು ಹೊಂಡದ್ರಾಗ ಗಂಡ ಹೆಂಡತಿ ಕೂಡಿ ಹೊತ್ತೇರಿದ್ರಾಗ ಒಂದು ಮಗುವಿಗೆ ಜನ್ಮ ಕೊಟ್ಟಾರ. ತಂದೆ ತಾಯಿ ಹೆಸರೇನು ಯಾರು?
ಆ ಕೂಸಿನ ಹೆಸರು ಏನು? ತಮ್ಮ, ಮೂರು ಸಂಜಿಲೆ ಮದುವೆಯಾಗಿ ರಾತ್ರಿ ಗಂಡ ಹೆಂಡತಿ ಕೂಡಿ ಸೂರ್ಯ ಹೊಂಡದ್ರಾಗ ಒಂದು ಕೂಸಿಗೆ ಹಡದಾರ.
ಹೌದಾ? ಹೌದು ಹೌದು. ಹಾ,
ಆ ಕೂಸಿನ ಹೆಸರೇನ, ತಾಯಿ ತಂದೆ ಹೆಸರೇನು?
ತಾಯಿ ತಂದೆ ಹೆಸರೇನು ಹೇಳ್ತಾರಪ್ಪ, ಹೇಳ್ತಾರ.
ಭೂತಾಳ ಮಾಸ್ತರವ್ರ ಬ್ಯಾತಲಿದ್ ಗೊತ್ತಾಗ್ತದ್ರಿ ನಿಮಗೀಗ.
ಹಾ, ಇದನ್ನ ಹೇಳಿದ್ರ ಬ್ಯಾತಾಳಿದ್ ಗೊತ್ತಾಗ್ತದ.
ಇಲ್ಲ, ಇದು ಫಸ್ಟ್ ಸರಿ ಸಂಧಿ ಕೇಳಿದ್ರಪ್ಪ ಅಂತಂದ್ರ ಚಂದ ಆತಿ ತಿನ್ನಟು, ಹೌದಿಲ್ಲ?
ಹಾ, ಹೌದು ಹೌದು ಹೌದು.
ಅದಕ್ಕೆ ಇರ್ಲಿ, ಇನ್ನೇನು ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲನ್ನ.
ಹಾ,
ಆ ಇನ್ನ ಆ ಮಾರ್ಗ ಮುಗಿಯನ ಮಾತಾಡೋದೈತಿ.
ಅತ್ತಾಗ ಮಾತಾಡೋದವ.
ಮುಮ್ಮೆಟ ಗುಡ್ಡಕ ಅಮ್ಮಗೆ ಮಾಲಕ ಭಕ್ತರ ಮೇಲೆ ಬೆಳಕ ನನ್ನ ಗುರುವ ಮದಗೊಂಡ ಹಿಂಗ ಚಂದ್ರ ಮಾಸ್ತರಗ ದೋಷ ಜ್ಞಾನದ ಬೆಳಕ. ಏ ಗುರುವೇ ನಜವಾಗ ಇರ್ಬೇಕ ಉಲ್ಲಕ ಮೊದಲ ಮಾಡುತ್ತ ಮಮತೇನ ಜಳಕ ಕಲಿಸಿ ಬಿಡ್ತಾನ ಶ್ಲೋಕ. ಏ ಬಾಬಾ ಬಂದನ ಜೋಳ ಸಿಕ್ಕುವ ದಡ ದಡ ಮಾಡ್ತಾನ ಕಡಿಯಾಕ. ಸತ್ಯದಾರ ಮರ ಮಾರ್ಗ ಓ ನಮ ಹಾಡಿನ ಭೇದ ಲೇದಾವೋ ಸತ್ಯದಾರ ಮರ ಮಾರ್ಗ ಓ ನಮ್ಮ ಹಾಡಿನ ಭೇದ ಲೇದಾವೋ ಹಾಡಿನ ಭೇದ ಲೇದ ಓ ನಮ್ಮ ಹಾಡಿನ ಮನೆಯ ಲೇದಾವೋ ಹಾಡಿನ ಭೇದ ಲೇದಾವೋ ನಮ್ಮ ಹಾಡಿನ ಮನೆಯ ಲೇದಾವೋ ರಘುಪತಿ ರಾಘವ ರಾಜ ರಾಮ ಪತಿತ ಪಾವನ ಸೀತಾರ ರಘುಪತಿ ರಾಘವ ರಾಜ ರಾಮ ಪತಿತ ಪಾವನ ಸೀತಾರ ಕೆರೆ ಊರ ಒಳಗೇನೋ ಅಲ್ಲಿ ನಾಲ್ಕ ಮಂದಿ ಧರ್ಮ ಕೆರೆ ಊರ ಒಳಗೇನೋ ಅಲ್ಲಿ ನಾಲ್ಕ ಮಂದಿ ಧರ್ಮರು ಅವತಾರವ ದೂರ ಸಿದ್ಧಾನೋ ಇವರು ದೇವೇಂದ್ರ ಬಿಳಿಯಾಣಿ ಅವತಾರವ ದೂರ ಸಿದ್ಧನು ಇವರು ದೇವೇಂದ್ರ ಬೆಳೆಯನೆ ಸಿದ್ಧನು.
ಏ ಮುತ್ಯ ಸೋಮ ರಾಯನು ಕಡಿ ಹುಟ್ಟ ಕರ್ಣ ಪಡಿಯ.
ಏ ಮುತ್ಯ ಸೋಮರಾಯನು ಕಟ್ಟೆ ಹುಟ್ಟ ಕರ್ಣ ಪಡೆಯನು.
ಏ ನಮ್ಮ ಗೋರವಿನ ಮರಗಾವೋ ಎನ್ನ ಯಾವಲ್ಲಿ ಏಳು
ತಾವೇನು
ಏ ನಮ್ಮ ಗೋರವಿನ ಮಾರ್ಗವೋ ಎನ್ನ ಯಾವಲ್ಲಿ ಏಳು
ತಾವೇನು
ಏ ದೇವರ ಮಾರ್ಗ ನೋಡಪ್ಪ ಮಾಯದ ಗುಡ್ಡದ ಮ್ಯಾಲೆ.
ಮ್ಯಾಲೇನೋ
ಏ ದೇವರ ಮಾರ್ಗ ನೋಡಪ್ಪ ಮಾಯದ ಗುಡ್ಡದ ಮ್ಯಾಲೇನೋ. ಏ ಮಾಯದ ಗುಡ್ಡದ ಮ್ಯಾಲೇನೋ ಅಲ್ಲಿ ಯೋಗಿನಾದ ಮಶೆ.
ಸಿದ್ಧಾನೋ ಮಾಯದ ಗುಡ್ಡದ ಮ್ಯಾಲೇನೋ ಅಲ್ಲಿ ಯೋಗಿನಾಥ ಮುಗಿಸಿದ್ದಾನು.
ಏ ಏ ಯೋಗಿನಾದ ಸಿದ್ಧನವನು ರಾಯ ಮಾರ್ಗ ಹಿಡದ.
ಹಿಡದಾನೋ.
ಏ
ಯೋಗಿನಾಥ ಮುಗಿಸಿದ್ದಾನವನು ರಾಯ ಮಾರ್ಗ ಹಿಡದಾನು.
ಏ ರಾಯ ಮಾರ್ಗ ಹಿಡದಾನವನು ರವ್ವನೆ ಮಾಡುತ್ತಾನೆ.
ತಾನೇನೋ ರಾಯ ಮಾರ್ಗ ಹಿಡದಾನವನು ರವ್ವನೆ ಮಾಡುತ್ತಾನೇನೋ.
ಏ ಏ ರವ್ವನೆ ಮಾಡಿದ ರಾಯಾಗ ಹಿಡಗಲ್ಲ ಹಿಟ್ಟಾದವೋ.
ಏ ರವ್ವನೆ ಮಾಡಿದ ರಾಯಾಗ ಹಿಡಗಲ್ಲ ಹಿಟ್ಟಾದವು.
ಏ ಹಿಡಗಲ್ಲ ಹಿಟ್ಟಾದವೋ ಅಲ್ಲಿ ತೆಗೆಲ ನುಗ್ಗ ಆದಾವೋ.
ಏ ಹಿಡಗಲ್ಲ ಹಿಟ್ಟಾದವು ಅಲ್ಲಿ ತೆಗ್ಗೆಲ್ಲ ನುಗ್ಗಾದವು.
ಏ ಹಂತ ಯಾಳೆ ಒಳಗೇನೋ ಎಲ್ಲಿಗೆ ಹೋಗುತ್ತಾರೇನೋ.
ಏ ಅಂತ ಯಾಳೆದೊಳಗೇನೋ ಎಲ್ಲಿಗೆ ಹೋಗುತ್ತಾನೇನೋ.
ಏ ನಮ್ಮ ಗೋರವಿನ ಮರಗಾವ ಎಲ್ಲಿಗೆ ಬಂದ ನಿಂತಾವ.
ಏ ನಮ್ಮ ಗೋರವಿನ ಮರಗಾವ ಎಲ್ಲಿಗೆ ಬಂದು ನಿಂತಾವು.
ಏ ದೇವಿದರ ಮರ ಮರಗಾವ ಹಾಡಿದರ ಮುಂದುಳಿದಾವ.
ಏ ದೇವಿದರ ಮರ ಮರಗಾವ ಆಡಿದರ ಮುಂದುಳಿದಾವು.
ಏ ಮಾತೇಲಿ ಹೇಳನ ಮಾದಣ್ಣು ಕವಿತ್ತ ಕಟ್ಟ್ಯಾನ ಅಮ್ಮಣ್ಣ.
ಏ ಮಾತೇಲೆ ಹೇಳನ ಮಾದಣ್ಣ ಕರೆತ ಕಟ್ಟ್ಯಾನ ಮಣ್ಣು.
ಏ ಕವಿತ್ತ ಕಟ್ಯಾನ ಕಳಸ ಇಟ್ಟಾನ ಗುರುಗೌರಿ ಸೋಮಲಿಂಗಾನೋ.
ಏ ಕವಿಸಿದ್ದ ಕಟ್ಯಾನ ಕಳಸ ಇಟ್ಟಾನ ಗುರುಗೌರಿ ಸೋಮಲಿಂಗಾನು.
ಏ ರಘುಪತಿ ರಾಘವ ರಾಜ ರಾಮ
ಪತಿತ ಪಾವನ ಸೀತಾರಾಮ.
ಏ ರಘುಪತಿ ರಾಘವ ರಾಜ ರಾಮ
ಪತಿತ ಪಾವನ ಸೀತಾರಾಮ.
ತಾರಕ ಬನದನ ಕರ್ತ ಬಾನನ ಮುತ್ಯ ಮೋಗ ಏ ದೇವರ ಬಂದನಗೆ.
ಸಿದ್ಧಾನ. ಏ ಆ.